ಎಸ್, ನನ್ನ ಜೊತೆ ಇದೀಗ ಓಂ ಶಿವಂ ಸಿನಿಮಾದ Music Director vijay Yardley ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಒಳ್ಳೆ ಅದ್ಭುತವಾದ ಹಾಡನ್ನು ಕೊಟ್ಟಿದ್ದೀರಾ, ಜನ ತುಂಬ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದಾರೆ, ಒಳ್ಳೊಳ್ಳೆ ಕಮೆಂಟ್ಗಳು. ಸೊ ನಿಮ್ಮ ಮೊದಲ ರಿಯಾಕ್ಷನ್?
ನಮಸ್ತೆ ಮೇಡಮ್. ಭಾಳ ಸಂತೋಷ ಅನಿಸ್ತಾ ಇದೆ ಮೇಡಮ್. ಆ್ಯಕ್ಚುಲಿ ನಮ್ಮ ಸಾಂಗ್ಸು ಇಷ್ಟು ರೀಚ್ ಆಗಿರೋದು ನಮಗೆ ತುಂಬ ಖುಷಿ ಆಗ್ತಾ ಇದೆ ರೀ ನಿಜವಾಗ್ಲೂ. ನಮ್ಮ ಓಂ ಶಿವಂ ಸಿನಿಮಾನ ಹಂಗೆ ಬಂದಿದೆ. ನಾನು RR ಮಾಡುವಾಗ ಅಷ್ಟು ಖುಷಿಯಾಗಿಂದ ಮಾಡಿದೆ ನಾನು. ನಮ್ಮ ಆಲ್ವಿನ್ ಸರ್ ಅಷ್ಟು ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ರಾಘು ಇವರು ಭಾರ್ಗವ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹೌದು,
ಸಾಂಗ್ಸ್ಗಳೆಲ್ಲ ಚೆನ್ನಾಗಿ ಬಂದಿದೆ ಮೇಡಮ್.
ಓಕೆ. ನೀವು ವಿತೌಟ್ ಗಾಗಲ್ ಇರಲ್ವಾ? ಅಲ್ಲ, ನಾನು ಕೇಳಿದ್ದು, ನಾನು ತಮಾಷೆ ಮಾಡಿದೆ ಅಷ್ಟೇ, ಒಂದು ಸುಮ್ಮನೆ ಒಂದು ಕಾಮಿಡಿ ಮಾಡಿದೆ.
ಯಾಕೆ? ಸುಮ್ಮನೆ ಒಂದು ಅಷ್ಟೇ ಮೇಡಮ್. ಗಾಗಲ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಚೆನ್ನಾಗಿ ಕಾಣಿಸ್ತೀರಾ ಅಂತ. ನೆಕ್ಸ್ಟ್ ನೀವೇ ಹೀರೋ ಗೀರೋ ಆಗ್ತೀರಾ ಅಂತ ಹೆಂಗು ಪ್ರೊಡ್ಯೂಸರು.
ಇಲ್ಲ ಇಲ್ಲ ಮೇಡಮ್, ಹಂಗೇನಿಲ್ಲ. ಮ್ಯೂಸಿಕಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು ಅಷ್ಟೇ, ಬೇರೆ ಬಿಟ್ಟರೆ ಸುಮ್ಮನೆ ಅಷ್ಟೇ, ಒಂದು ಸ್ಟೈಲ್ಗೆ ಅಷ್ಟೇ.
ಸೂಪರ್. ಸೆಪ್ಟೆಂಬರ್ 5ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್.
ಏನು ಮೇಡಮ್?
ಅದ್ಭುತವಾಗಿ ಸಿನಿಮಾ ನಿಮ್ಮದು ಓಂ ಶಿವಮ್.
ಖಂಡಿತ, ಓಕೆ.
ಯಾವ ಥರ ನಿಮ್ಮ ಕಡೆಯಿಂದ ಹೆಂಗೆ ಪ್ರಮೋಷನ್ ಮಾಡಬೇಕು ಅಂತ ಇವ್ರಿಗೆಲ್ಲ ಪುಷ್ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಪ್ರಮೋಷನ್ಸ್ ಆಲ್ರೆಡಿ ಪ್ಲ್ಯಾನ್ ಆಗಿದೆ ಮೇಡಮ್. ಡಿಸ್ಕಸ್ ಒಂದು ಆಗಿ ನಮ್ಮ ಟೀಮ್ ಜೊತೆ ಮಾಡಿದ್ದೀವಿ ನಾವು. ಅದೇ ಸೋಷಿಯಲ್ ಮೀಡಿಯಾ, ಮ್ಯಾಕ್ಸಿಮಮ್ ಸೋಷಿಯಲ್ ಮೀಡಿಯಾವನ್ನು ಕವರ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ನಾವು.
ಮ್ಯಾಕ್ಸಿಮಮ್ ಸೋಷಿಯಲ್ ಮೀಡಿಯಾ ಬೇಡ ಸರ್, ಎಲ್ಲ ಕಡೆಯಿಂದನೂ ಪ್ರಮೋಷನ್ ಆಗಬೇಕು.
ಖಂಡಿತ ಆಗ್ತಾ ಇದೆ,
ಎಸ್, ಸೆಪ್ಟೆಂಬರ್ 5ಕ್ಕೆ ರಿಲೀಸ್ ಆಗ್ತಾ ಇದೆ. ಎಲ್ರಿಗೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಹೇಳಿ.
ಖಂಡಿತ. ನಮ್ಮ ಓಂ ಶಿವಂ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ನೀವು ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಬೇಕಂತ ನನ್ನ ವಿನಂತಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಬೇಕಂತ ನನ್ನ ಆಶೆ. Thank you,
Okay sir, thank you so much. All the best sir ನಿಮಗೆ.
thank you ma'am, thank you.